ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕೋನಗಳು, ತ್ರಿಭುಜಗಳು ಮತ್ತು ಚತುರ್ಭುಜಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಇಲ್ಲಿ ಗಣಿತಕ್ಕೆ ಅಂದರೆ ರೇಖಾಗಣಿತಕ್ಕೆ ಸಂಬಂಧಪಟ್ಟಂತೆ ಕೋನಗಳು, what is angles ಅಂತ ನೋಡು. ಕೋನಗಳು ಅಂದರೆ ಏನು? ಉಭಯ ಸಾಮಾನ್ಯ ಅಂತ್ಯ ಬಿಂದುವಿನಿಂದ ಹೊರಟಂತ ಎರಡು ಕಿರಣಗಳಿಂದ ಉಂಟಾಗುವುದೇ ಕೋನ. ಅಂದರೆ ಉಭಯ ಸಾಮಾನ್ಯ, ಉಭಯ ಅಂದರೆ ಎರಡೂ ಕಡೆಗೆ ಸಾಮಾನ್ಯವಾಗಿರುವಂಥ ಒಂದು ಬಿಂದುವಿನಿಂದ ಹೊರಟಂತ ಎರಡು ಕಿರಣಗಳಿಂದ ಉಂಟಾಗುವಂಥದ್ದನ್ನ ನಾವು ಕೋನ ಅಂತೀವಿ. ಅಂದ್ರೆ ಉಭಯ ಸಾಮಾನ್ಯ ಅಂತ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳಿಂದ ಉಂಟಾಗುವುದೇ ಕೋನ. ಉಭಯ ಸಾಮಾನ್ಯ ಅಂತ್ಯ ಬಿಂದುವಿನಿಂದ ಹೊರಟ, ಈ ಉಭಯ ಅಂದ್ರೆ ಎರಡೂ ಕಡೆಗೆ ಸಾಮಾನ್ಯವಾಗಿರುವಂತ ಬಿಂದುವಿನಿಂದ ಹೊರಟಿರುವಂತ ಈ ಎರಡು ಕಿರಣಗಳಿಂದ ಏನಾಗಿದೆ? ಕೋನ ಉಂಟಾಗಿದೆ. ನಾವು ಇದಕ್ಕೆ BOA ಅಂತ ಕೊಟ್ಟಿರೋಣ. ಅಂದ್ರೆ ಬಿ ಬಿಂದು, ಓ ಬಿಂದು, ಎ ಬಿಂದು ಇದೆ. ಇಲ್ಲಿ ಕೋನ ಅಂದಾಗ ನಾವು ಓ ಅಲ್ಲಿ ಕೋನ ಉಂಟಾಗಿದೆ, ಎರಡು ಕಿರಣಗಳು ಒಂದೇ ಕಡೆ ಸಂಧಿಸಿದವೆ, ಸೇರಿದವೆ. ಈ ಕೋನವನ್ನ ಹೇಳ್ಬೇಕಾದ್ರೆ ಓ ಕೋನ ಅಂತಲಾದ್ರೂ ಹೇಳ್ಬೋದು, ಅಥವಾ BOA ಅಂದ್ರೆ ನಾವು ಈ ಮೂರು ಬಿಂದುಗಳನ್ನು ಹೇಳಬೇಕಾದ್ರೆ ಕೋನ ಉಂಟಾಗಿರುವಂತ ಒಂದು ಬಿಂದು ಏನಿದೆ ಅದನ್ನು ನಾವು ಮಧ್ಯದಲ್ಲಿ ಹೇಳಬೇಕು. ಅಂದ್ರೆ BOA ಅಥವಾ AOB ಅಂತ ನಾವು ಹೇಳ್ಬೇಕು, ಅಥವಾ BOA ಅಂತ ಹೇಳ್ಬೋದು, ಅಥವಾ AOB ಅಂತಲೂ ಕೂಡ ಹೇಳ್ಬೋದು. ಈ ರೀತಿ ಕೋನವನ್ನ ಸಿಂಬಲೈಸ್ ಮಾಡಬೇಕಾದ್ರೆ ಈ ಸಿಂಬಲ್ ಆದ್ರೂ ಹಾಕ್ಬೋದು. ಆ ಕೋನ ಉಂಟಾಗಿ ಇದ್ರ ಮೇಲೆ ಈ ರೀತಿ ಹಾಕಿದ್ರು ಕೂಡ ಇದು ಕೋನವನ್ನ ಸೂಚಿಸುತ್ತೆ. ಅಂದ್ರೆ ಮಧ್ಯದಲ್ಲಿ ಬರುವಂತ ಏನು ಅಕ್ಷರ, ಕೋನ ಉಂಟಾಗುವಂತ ಬಿಂದು ಏನಿರುತ್ತೆ ಅದನ್ನ ನಾವು ಮಧ್ಯದಲ್ಲಿ ಹೇಳಬೇಕಾಗುತ್ತೆ. BOA ಅಂತ ಹೇಳಬೇಕು, ಇಲ್ಲಾಂದ್ರೆ AOB, ಇಲ್ಲಾಂದ್ರೆ ಆ ಕೋನ ಉಂಟಾಗಿರುವಂತ ಬಿಂದು ಏನಿದೆ ಅದನ್ನೇ ಓ ಕೋನ ಅಂತಲೂ ಕೂಡ ಹೇಳ್ಬೋದು. ಅಂದ್ರೆ ಕೋನಗಳು ಅಂದಾಗ ಉಭಯ ಸಾಮಾನ್ಯ ಅಂತ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳಿಂದ ಉಂಟಾಗುವುದನ್ನ ನಾವು ಕೋನ ಅಂತೇಳಿ ಕರಿತೀವಿ. ಇದಿಷ್ಟು ಕೋನ. ಕೋನಗಳ ವಿಧಗಳನ್ನ ನಾವು ನೋಡೋದಾದ್ರೆ ಕೋನಗಳಲ್ಲಿ ಆರು ವಿಧ ಬರುತ್ತೆ. ಕೋನಗಳಲ್ಲಿ ಆರು ವಿಧ ಯಾವ್ಯಾವು ಅಂದ್ರೆ ಲಘು ಕೋನ, ಲಂಬಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಮತ್ತೊಂದು ಪೂರ್ಣ ಕೋನ. ಇಲ್ಲಿ ಲಘು ಕೋನ ಅಂದಾಗ 90 ಡಿಗ್ರಿಗಿಂತ ಕಡಿಮೆ ಇರುವಂಥದ್ದು, 90 ಡಿಗ್ರಿಗಿಂತ ಕಡಿಮೆ ಇರುವಂಥ ಕೋನವನ್ನ ನಾವು ಲಘು ಕೋನ ಅಂತ ಹೇಳಿ ಕರಿತೀವಿ. 90 ಡಿಗ್ರಿಗಿಂತ ಕಡಿಮೆ ಇರುತ್ತೆ, 90 ಡಿಗ್ರಿಗಿಂತ ಕಡಿಮೆ ಇರುವಂಥದ್ದು ಅಂದಾಗ ಈ ರೀತಿ ಇರುತ್ತೆ. ಈ ರೀತಿ 90 ಡಿಗ್ರಿಗಿಂತ ಕಡಿಮೆ ಇದ್ರೆ ಅದು ಲಘು ಕೋನ. ಅದು 89.9ರವರೆಗೂ ಕೂಡ ಅದೇನಾಗುತ್ತೆ, ಲಘು ಕೋನನೇ ಆಗುತ್ತೆ. 89.9 ಡಿಗ್ರಿ ಇದ್ರೂ ಕೂಡ ಅದು ಲಘು ಕೋನ ಆಗ್ತದೆ. ಇನ್ನು ಲಂಬ ಕೋನ, ರೈಟ್ ಆಂಗಲ್. ರೈಟ್ ಆಂಗಲ್ ಅಂದ್ರೆ 90 ಡಿಗ್ರಿಗೆ ಸಮವಾಗಿರುತ್ತೆ, ಹೆಚ್ಚು ಕಡಿಮೆ ಇರೋದಿಲ್ಲ. ತುಂಬ ಎಕ್ಸಾಕ್ಟ್ 90 ಡಿಗ್ರಿ ಇದ್ರೆ ಅದನ್ನು ನಾವು ಏನಂತೀವಿ, ಲಂಬ ಕೋನ. ಇದು 90 ಡಿಗ್ರಿಗೆ ಸಮವಾಗಿರುವಂಥ ಕೋನವನ್ನ ನಾವು ಲಂಬ ಕೋನ, ರೈಟ್ ಆಂಗಲ್ ಅಂತೇಳಿ ಕರಿತೀವಿ. ಇನ್ನ ವಿಶಾಲ ಕೋನ. ವಿಶಾಲ ಕೋನ ಅಂದ್ರೆ 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ಇರುವಂಥ ಕೋನವನ್ನ ನಾವು ವಿಶಾಲ ಕೋನ ಅಂತೇಳಿ ಕರಿತೀವಿ. ಅಂದರೆ 90 ಡಿಗ್ರಿಗಿಂತ ಜಾಸ್ತಿ ಇರುತ್ತೆ, ಆದರೆ 180 ಡಿಗ್ರಿಗಿಂತ ಕಡಿಮೆ ಇರುತ್ತೆ. 90 ಡಿಗ್ರಿಗಿಂತ ಹೆಚ್ಚಿರುತ್ತೆ, 180 ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಅದನ್ನು ನಾವು ವಿಶಾಲ ಕೋನ ಅಂತೇಳಿ ಕರಿತೀವಿ. ಇನ್ನು ಸರಳ ಕೋನ. ಸರಳ ಕೋನ ಅಂದ್ರೆ ಏನು ಅಂದ್ರೆ 180 ಡಿಗ್ರಿಗೆ ಸಮವಿರುವ ಕೋನ, 180 ಡಿಗ್ರಿಗೆ ಸಮವಾಗಿರುತ್ತೆ, ಎಕ್ಸಾಕ್ಟ್ 180 ಡಿಗ್ರಿ ಇರುತ್ತೆ. ಅದನ್ನು ನಾವು ಸರಳ ಕೋನ ಅಂತೇಳಿ ಕರಿತೀವಿ.
ಇದು 180 ಡಿಗ್ರಿಗೆ ಏನಾಗಿರುತ್ತೆ? ಸಮ ಆಗಿರುತ್ತೆ. 180 ಡಿಗ್ರಿಗೆ ಸಮವಾಗಿರುವಂಥ ಕೋನವನ್ನು ನಾವು ಸರಳ ಕೋನ ಅಂತೇಳಿ ಕರಿತೀವಿ. ಇನ್ನ ಸರಳಾಧಿಕ ಕೋನ ಅಂದ್ರೆ 180 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಹೆಚ್ಚಾಗಿರುತ್ತೆ, 360 ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಅಂದ್ರೆ ಸರಳಾಧಿಕ ಕೋನ ಅಂದಾಗ ಅದು 180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ ಇರುತ್ತಂತೆ. ಅದನ್ನು ನಾವು ಸರಳಾಧಿಕ ಕೋನ ಅಂತೇಳಿ ಕರಿತೇವೆ. ನಾವು ಪೂರ್ಣ ಕೋನ ಅಂದರೆ 360 ಡಿಗ್ರಿ ಇರುತ್ತೆ. 360 ಡಿಗ್ರಿಗೆ ಸಮವಾಗಿದ್ದರೆ ಅದನ್ನು ನಾವು ಪೂರ್ಣ ಕೋನ ಅಂತೇಳಿ ಕರಿತೀವಿ. ಕೋನಗಳಲ್ಲಿ ಆರು ವಿಧ: ಲಘು ಕೋನ, ಲಂಬಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಮತ್ತೊಂದು ಪೂರ್ಣ ಕೋನ. ಪೂರ್ಣ ಕೋನ ಅಂದರೆ ಪೂರ್ತಿಯಾಗಿ 360 ಡಿಗ್ರಿಯನ್ನು ಹೊಂದಿರುತ್ತದೆ. ಅದನ್ನು ನಾವು ಪೂರ್ಣ ಕೋನ ಅಂತೇಳಿ ಕರಿತೀವಿ. ಇದು ಕೋನಗಳ ವಿಧಗಳು ಮತ್ತು ಕೋನಗಳ ಬಗ್ಗೆ ಆಯಿತು. ನಾವು ಇನ್ನು ತ್ರಿಭುಜಗಳ ಬಗ್ಗೆ ನೋಡ್ತಾ ಹೋಗೋಣ. ಏನು ತ್ರಿಭುಜಗಳು ಅಂದರೆ ಮೂರು ಬಾಹುಗಳಿಂದ ಆವೃತವಾದಂಥ ಆಕೃತಿಯನ್ನ ನಾವು ತ್ರಿಭುಜಗಳು, ಟ್ರಯಾಂಗಲ್ಸ್ ಅಂತ ಹೇಳಿ ಕರಿತೀವಿ. ಮೂರು ಬಾಹುಗಳಿಂದ ಆವೃತವಾದಂಥ ಆಕೃತಿಯೇ ತ್ರಿಭುಜ. ಮೂರು ಬಾಹುಗಳಿಂದ ಏನಾಗಿರುತ್ತೆ? ಆವೃತ್ತಿ ಆಗಿರುತ್ತೆ. ತ್ರಿಭುಜದಲ್ಲಿ ಮೂರು ಶೃಂಗಗಳು, ಮೂರು ಬಾಹುಗಳು, ಮೂರು ಕೋನಗಳು ಇರುತ್ತೆ. ಮೂರು ಶೃಂಗಗಳು, ಮೂರು ಬಾಹುಗಳು, ಮೂರು ಕೋನಗಳಿಂದ ಉಂಟಾಗಿರುತ್ತೆ ತ್ರಿಭುಜಗಳು. ಈ ತ್ರಿಭುಜಗಳನ್ನ ಬಾಹುಗಳ ಆಧಾರದ ಮೇಲೆ ಮೂರು ವಿಧ ಇದೆ. ಯಾವುವು ಅಂದ್ರೆ ಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ಇನ್ನೊಂದು ಅಸಮಬಾಹು ಅಥವಾ ವಿಷಮಬಾಹು ತ್ರಿಭುಜ ಅಂತೇಳಿ ಏನ್ ಮಾಡ್ತೇವೆ, ಕರಿತೇವೆ. ಅಂದ್ರೆ ಬಾಹುಗಳ ಆಧಾರದ ಮೇಲೆ ತ್ರಿಭುಜವನ್ನ ಮೂರು ವಿಧವಾಗಿ ಮಾಡಿದ್ದಾರೆ. ಸಮಬಾಹು ತ್ರಿಭುಜ ಅಂದ್ರೆ ಮೂರು ಬಾಹುಗಳ ಅಳತೆಯನ್ನು ಕೂಡ ಒಂದೇ ಆಗಿರುತ್ತೆ, ಬೇರೆ ಹಾಗಿರೋದಿಲ್ಲ. ಅಂದ್ರೆ ಮೂರು ಬಾಹುಗಳ ಅಳತೆಯು ಕೂಡ ಸಮವಾಗಿದ್ರೆ ಅದನ್ನ ನಾವು ಸಮಬಾಹು ತ್ರಿಭುಜ ಅಂತೇಳಿ ಕರಿತೀವಿ. ಮೂರು ಬಾಹುಗಳು ಸಮವಾಗಿರುತ್ತೆ. ಇನ್ನ ಸಮದ್ವಿಬಾಹು ತ್ರಿಭುಜ.
ಸಮದ್ವಿಬಾಹು ತ್ರಿಭುಜ ಅಂದ್ರೆ ಎರಡು ಬಾಹುಗಳ ಅಳತೆ ಸಮವಾಗಿರುತ್ತೆ, ಎರಡು ಬಾಹುಗಳು, ಇನ್ನೊಂದು ಬೇರೆ ಅಳತೆ ಹೊಂದಿದ್ರೆ, ಇನ್ನೊಂದು ಬೇರೆ ಅಳತೆ ಹೊಂದಿದ್ರೆ ಅದನ್ನು ನಾವು ಸಮದ್ವಿಬಾಹು ತ್ರಿಭುಜ. ಅಂದ್ರೆ ಎರಡು ಬಾಹುಗಳ ಅಳತೆಯು ಸಮವಾಗಿದ್ದು ಇನ್ನೊಂದು ಬಾಹುವಿನ ಅಳತೆ ಬೇರೆ ಆಗಿದ್ರೆ ಅದನ್ನು ನಾವು ಸಮದ್ವಿಬಾಹು ತ್ರಿಭುಜ. ಇಲ್ಲಿ ಇನ್ನ ಅಸಮಬಾಹು ತ್ರಿಭುಜ ಅಥವಾ ವಿಷಮಬಾಹು ತ್ರಿಭುಜ ಅಂದ್ರೆ ಮೂರು ಬಾಹುಗಳ ಅಳತೆಯು ಕೂಡ ಬೇರೆನೇ ಆಗಿರುತ್ತೆ. ಮೂರು ಬಾಹುಗಳ ಅಳತೆಯು ಬೇರೆ ಆಗಿದ್ರೆ ಅದನ್ನು ನಾವು ಅಸಮಬಾಹು ತ್ರಿಭುಜ ಅಂತೇಳಿ ಕರಿತೇವೆ. ಇನ್ನ ಕೋನಗಳ ಆಧಾರದ ಮೇಲೆ ತ್ರಿಭುಜವನ್ನ ಮತ್ತೆ ಮೂರು ವಿಧ ಇದೆ. ಲಘುಕೋನ ತ್ರಿಭುಜ,
ತಲೆ ಬಡ್ಡಿಗಿದ್ದ.
ಲಂಬಕೋನ ತ್ರಿಭುಜ, ಮತ್ತೊಂದು ವಿಶಾಲ ಕೋನ ತ್ರಿಭುಜ. ಅಂದ್ರೆ ಲಘುಕೋನ ತ್ರಿಭುಜ ಅಂದಾಗ ಇಲ್ಲಿ ಮೂರು ಕೋನಗಳು ಕೂಡ ಲಘು ಕೋನಗಳೇ ಆಗಿರುತ್ತವೆ. ಮೂರು ಲಘು ಕೋನಗಳಿಂದ ಉಂಟಾಗುವಂಥ ತ್ರಿಭುಜವನ್ನ ಲಘುಕೋನ ತ್ರಿಭುಜ ಅಂತೇಳಿ ಕರಿತೇವೆ. ಇನ್ನ ಲಂಬಕೋನ ತ್ರಿಭುಜ ಅಂದ್ರೆ ಒಂದು ಲಂಬಕೋನವಿದ್ದು ಎರಡು ಲಘು ಕೋನಗಳಿದ್ದಾಗ ಮಾತ್ರ ಏನಾಗುತ್ತೆ, ಲಂಬಕೋನ ತ್ರಿಭುಜ ಉಂಟಾಗುತ್ತೆ. ಅಂದ್ರೆ ಅಲ್ಲಿ ಎರಡು ಲಂಬಕೋನಗಳಿಂದ ಉಂಟಾಗಲ್ಲ. ಯಾಕೆ ಅಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಆಗಿರುತ್ತೆ. ಸೊ ಆದ್ರಿಂದ ಒಂದು ಲಂಬಕೋನ ತ್ರಿಭುಜ ಆಗ್ಬೇಕಾದ್ರೆ ಒಂದು ಲಂಬಕೋನ ಇರಬೇಕು, ಎರಡು ಲಘು ಕೋನಗಳು ಇರಬೇಕಾಗುತ್ತೆ. ಇನ್ನ ವಿಶಾಲ ಕೋನ ತ್ರಿಭುಜ ಅಂದಾಗ್ಲೂ ಕೂಡ ಅಷ್ಟೇ, ಒಂದು ವಿಶಾಲ ಕೋನ ಇರುತ್ತೆ, ಇನ್ನ ಎರಡು ಕೂಡ ಲಘು ಕೋನ ಇರುತ್ತೆ. ಅಂದ್ರೆ ಎರಡು ನಾವು ವಿಶಾಲ ಕೋನ ತಗೊಂಡ್ವಿ ಅಂದ್ರೆ ಅದು 180 ಮೇಲೆ ಹೋಗ್ಬಿಡುತ್ತೆ, ಆಗ ತ್ರಿಭುಜ ರಚನೆ ಆಗಲ್ಲ. ಒಂದು ಲಂಬಕೋನ ಇದ್ದಾಗ ಎರಡು ಲಘು ಕೋನ ಇರ್ಬೇಕಾಗತ್ತೆ, ಒಂದು ವಿಶಾಲ ಕೋನ ಇದ್ದಾಗಲೂ ಕೂಡ ಎರಡು ಲಘು ಕೋನ ಇದ್ದಾಗ ಮಾತ್ರ ತ್ರಿಭುಜ ರಚನೆ ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಸೊ ಲಘು ಕೋನ ತ್ರಿಭುಜ ಅಂದಾಗ ಮೂರು ಲಘು ಕೋನಗಳಿರ್ತವೆ. ಲಂಬಕೋನ ತ್ರಿಭುಜ ಅಂದ್ರೆ ಒಂದು ಲಂಬಕೋನ ಇದ್ದು ಎರಡು ಲಘು ಕೋನಗಳಿರ್ತವೆ. ವಿಶಾಲ ಕೋನ ತ್ರಿಭುಜ ಅಂದ್ರೆ ಒಂದು ಲಘು ಕೋನ ಇದ್ದು ಒಂದು ವಿಶಾಲ ಕೋನ ಇದ್ದು ಎರಡು ಲಘು ಕೋನಗಳು ಇರುತ್ತೆ. ಇದು ಕೋನಗಳ ಆಧಾರದ ಮೇಲೆ ತ್ರಿಭುಜದ ವಿಧಗಳು. ಇದಿಷ್ಟು ತ್ರಿಭುಜದ ಬಗ್ಗೆ. ಈಗ ನಾವು ಚತುರ್ಭುಜದ ಬಗ್ಗೆ ನೋಡೋಣ.
ಚತುರ್ಭುಜಗಳು. ಚತುರ್ಭುಜಗಳು ಅಂದಾಗ ನಾಲ್ಕು ಬಾಹುಗಳಿರುವಂಥ ಆಕೃತಿಯನ್ನ ನಾವು ಚತುರ್ಭುಜ. ಇದೊಂದು ಬಹುಭುಜ, ಇವು ಬಹುಭುಜಾಕೃತಿಗಳು. ಅಂದರೆ ಎರಡಕ್ಕಿಂತ ಹೆಚ್ಚು ಬಾಹುಗಳಿರುವಂಥ ಆಕೃತಿಗಳು ಬಹುಭುಜಾಕೃತಿಗಳು ಆಗ್ತದೆ. ಅದರಲ್ಲಿ ಚತುರ್ಭುಜಗಳು ಕೂಡ ಒಂದು. ಚತುರ್ಭುಜಗಳು ಅಂದಾಗ ಚತುರ್ ಅಂದಾಗ ನಾಲ್ಕು, ನಾಲ್ಕು ಬಾಹುಗಳಿರುವಂಥ ಆಕೃತಿಗಳನ್ನ ಚತುರ್ಭುಜಗಳು ಅಂತ ಕರಿತೀವಿ. ಅಂದರೆ ನಾಲ್ಕು ಬಾಹುಗಳಿರುವಂಥ ಎಲ್ಲ ಆಕೃತಿಗಳು ಕೂಡ ಚತುರ್ಭುಜ ಆಗ್ತದೆ. ಚೌಕ್ ಉದಾಹರಣೆ, ಚೌಕ, ಆಯತ, ಸಮಾಂತರ ಚತುರ್ಭುಜ, ತ್ರಾಪಿಜ್ಯ, ವಜ್ರಾಕೃತಿ ಇವೆಲ್ಲವೂ ಕೂಡ ಚತುರ್ಭುಜದ ವಿಧಗಳು. ಚೌಕ, ಆಯತ, ಸಮಾಂತರ ಚತುರ್ಭುಜ, ತ್ರಾಪಿಜ್ಯ, ವಜ್ರಾಕೃತಿ ಇವೆಲ್ಲವೂ ಕೂಡ ಚತುರ್ಭುಜದ ವಿಧಗಳು. ಚತುರ್ಭುಜ ಅಂದಾಗ ನಾಲ್ಕು ಬಾಹುಗಳಿರುವಂಥ ಆಕೃತಿಯನ್ನು ನಾವು ಚತುರ್ಭುಜ ಅಂತೇವೆ. ಚತುರ್ಭುಜದಲ್ಲಿ ಚೌಕ, ಆಯತ, ಸಮಾಂತರ ಚತುರ್ಭುಜ, ತ್ರಾಪಿಜ್ಯ, ವಜ್ರಾಕೃತಿಗಳು ಕಂಡು ಬರ್ತವೆ. ಇದಿಷ್ಟು ಇವತ್ತಿನ ಗಣಿತ ತರಗತಿ. ಮತ್ತಷ್ಟು ತರಗತಿಗಳಿಗಾಗಿ ನನ್ನ ಚಾನಲನ್ನು ತಪ್ಪದೆ ವೀಕ್ಷಿಸಿ. ಎಲ್ಲರಿಗೂ ಧನ್ಯವಾದಗಳು.